ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಇವತ್ತಿನ ಸಂಚಿಕೆಯಲ್ಲಿ Kalaburagi ಯಿಂದ ಸ್ವಲ್ಪವೇ ದೂರದಲ್ಲಿರುವಂತಹ ಚಿತ್ತಾಪುರ ತಾಲೂಕಿನಲ್ಲಿ ಬರುವಂತಹ ಒಂದು ದೇವಸ್ಥಾನದ ಬಗ್ಗೆ ತೋರ್ಸೋಕೆ ಹೊರಟಿದ್ದೀವಿ. ಇದು ನಾಗಾವಿ ಯಲ್ಲಮ್ಮ ದೇವಸ್ಥಾನ ಅಲ್ಲ, ಆಗಲೇ ನಾಗಾವಿ ಬಗ್ಗೆ ಆಗಿದೆ. ಬೆಟ್ಟ ಗುಡ್ಡಗಳ ಮಧ್ಯೆ ವಿಶಾಲವಾದಂತಹ ಪ್ರದೇಶ. ಆ ವಿಶಾಲವಾದ ಪ್ರದೇಶದಲ್ಲೊಂದು ಪುರಾತನ ದೇವಾಲಯ. ಯಾವ್ದು ಹೇಳಿ ನೋಡೋಣ. ಅದುವೇ ಶ್ರೀ ದಂಡಗುಂಡ ಬಸವೇಶ್ವರರ ದೇವಸ್ಥಾನ. ಎಸ್, ದಂಡಗುಂಡ ಬಸವಣ್ಣ ಅಂತ ಕ್ಷಣ ಎಲ್ಲರೂ ತಲೆಗೆ ಫ್ಲ್ಯಾಶ್ ಆಗುತ್ತೆ. Kalaburagi ಯಲ್ಲಿ ತುಂಬ ಜನರ ಮನೆ ದೇವರು ಇವರು. ತುಂಬ ಜನರು ಹೋಗ್ತಾರೆ, ನಮ್ಮ Kalaburagi ಯವರು ಸ್ಪೆಷಲಿ. ಸೊ ಬೇರೆಯವರಿಗೆ ಈ ದೇವಸ್ಥಾನದ ಬಗ್ಗೆ ಅಷ್ಟು ಮಾಹಿತಿ ಇರಲ್ಲ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಶ್ರೀ ದಂಡಗುಂಡ ಬಸವೇಶ್ವರರ ದೇವಸ್ಥಾನದ ಬಗ್ಗೆ ನೋಡೋಣ ಬನ್ನಿ.
ಬೆಟ್ಟ ಗುಡ್ಡಗಳ ಮಧ್ಯೆ ವಿಶಾಲವಾದ ಪ್ರದೇಶ, ಮಧ್ಯದಲ್ಲೊಂದು ಪುರಾತನ ದೇವಸ್ಥಾನ. ಹೌದು, ಶಿವನ ವಾಹನವಾಗಿರುವ ನಂದಿಯ ಸ್ವರೂಪ ಬಸವೇಶ್ವರರ ದೇವಸ್ಥಾನ. ಇದುವೇ Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಬರುವಂತಹ ದಂಡಗುಂಡ ಬಸವೇಶ್ವರರ ದೇವಸ್ಥಾನವಾಗಿದೆ. ಇಲ್ಲಿ ಶಿವನ ವಾಹನವಾದ ನಂದೀಶ್ವರರು ಶಿವನ ಜೊತೆ ಜೊತೆಯಲ್ಲೇ ನೆಲೆ ನಿಂತಿದ್ದಾರೆ. ಬೇಡಿ ಬಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸುವ ಮಹಿಮೆ ಮತ್ತು ಪ್ರತೀತಿ ಈ ದೇವಸ್ಥಾನಕ್ಕೆ, ಇಲ್ಲಿನ ನಂದೀಶ್ವರರಿಗೆ ಇದೆ. ಒಮ್ಮೆ ನೀವು ಈ ದೇವಸ್ಥಾನದಲ್ಲಿ ಸಂಕಲ್ಪ ಮಾಡಿ ಹರಕೆ ಹೊತ್ತರೆ ಆ ಸಂಕಲ್ಪವು ಆ ಬಸವೇಶ್ವರರು ಈಡೇರಿಸಿಯೇ ತೀರುತ್ತಾರೆ ಎಂಬುದು ಇಲ್ಲಿನ ಮುಖ್ಯ ನಂಬಿಕೆಯಾಗಿದೆ. ಇದುವರೆಗೆ ಈ ನಂದೀಶ್ವರರಿಗೆ ನಂಬಿ ಈ ದೇವಸ್ಥಾನಕ್ಕೆ ಬಂದ ಯಾವ ಭಕ್ತರು ಕೂಡ ನಿರಾಶೆಯಾಗಿ ಇಲ್ಲಿಂದ ಮರಳಿಲ್ಲ ಎಂಬುದೇ ಇಲ್ಲಿನ ಭಕ್ತರ ಮಾತಾಗಿದೆ. Kalaburagi ಜಿಲ್ಲೆಯ ಸಾವಿರಾರು ಜನರ ಮನೆ ದೇವರಾಗಿದ್ದಾರೆ ಈ ದಂಡಗುಂಡ ಬಸವೇಶ್ವರರು.
ಎಸ್, ಇದಿಷ್ಟು ದಂಡಗುಂಡ ಬಸವೇಶ್ವರರ ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ಈಗ ಮೂಲ ಕಥೆಗೆ ಬರೋಣ. ಈ ದಂಡಗುಂಡ ಅನ್ನುವಂತಹ ಹೆಸರು ಈ ಗ್ರಾಮಕ್ಕೆ ಯಾಕೆ ಬಂತು? ಈ ಗ್ರಾಮದ ಹೆಸರು ಮೊದಲು ಬೇರೆಯೇ ಇತ್ತು. ದಂಡಗುಂಡ ಅಂತ ಹೆಸರು ಬರೋಕ್ಕೂ ಒಂದು ಕಾರಣ ಇದೆ. ಇಲ್ಲಿರುವಂತಹ ನಂದೀಶ್ವರ ಮತ್ತು ಶಿವಲಿಂಗ ವಿಗ್ರಹ ಎಲ್ಲಿ ಸಿಕ್ತು, ಎಲ್ಲಿಂದ ಬಂತು? ಈ ಕಥೆ ನಿಮಗೆ ಗೊತ್ತಾ? ಗ್ರಾಮದಿಂದ ಕೊಂಚವೇ ದೂರದಲ್ಲಿರುವಂತಹ ಭೀಮನ ಕೊಳ್ಳದಲ್ಲಿ ಈ ಒಂದು ವಿಗ್ರಹ ಇತ್ತು ಅಂತ ಹೇಳಲಾಗುತ್ತೆ. ಅಲ್ಲಿಂದ ತಗೊಂಡು ಬಂದು ಇದನ್ನ ಈ ದೇವಸ್ಥಾನದಲ್ಲಿ ಇರಿಸಲಾಗಿದೆ ಅಂತ ಅಲ್ಲಿನವರು ಹೇಳ್ತಾರೆ. ಸೊ ಇದ್ರ ಬಗ್ಗೆ ಈಗಿನ ಹೆಚ್ಚಿನ ಮಾಹಿತಿ ನೋಡೋಣ ಬನ್ನಿ.
ಮೊದಲು ಈ ನಂದಿ ಬಸವೇಶ್ವರರು ಗ್ರಾಮದ ಸ್ವಲ್ಪವೇ ದೂರದಲ್ಲಿ ಇರುವಂತಹ ಭೀಮನ ಕೊಳ್ಳದಲ್ಲಿ ಲಿಂಗ ಸಮೇತರಾಗಿ ನೆಲೆಸಿದ್ದರಂತೆ. ಒಂದು ದಿನ ದನ ಮೇಯಿಸೋ ಹುಡುಗರು ಅಲ್ಲಿರೋ ಕಲ್ಲುಗುಂಡು ಎತ್ತಿನ ರೂಪದಲ್ಲಿ ಕಾಣಿಸಿರುವುದನ್ನ ಕಂಡು ಪೋಲಿ ಹುಡುಗರು ಆ ಕಲ್ಲನ್ನ ಜಜ್ಜಿ ಹೋಗ್ತಾರೆ. ಮರುದಿನ ಅದೇ ಹುಡುಗರು ಅದೇ ಸ್ಥಳಕ್ಕೆ ಬಂದಾಗ ಅವರು ಜಜ್ಜಿ ಮುರಿದು ಹೋದಂತಹ ಕಲ್ಲು ಮತ್ತೆ ಮೊದಲಿನಂತೆ ಒಂದು ಎತ್ತಿನ ರೀತಿಯಾಗಿಯೇ ಅಲ್ಲಿ ಅವರಿಗೆ ಕಂಡುಬರುತ್ತೆ. ಇದನ್ನ ಕಂಡು ಅಚ್ಚರಿಚಕಿತರಾದ ಆ ಮಕ್ಕಳು ಈ ವಿಷಯವನ್ನ ಗ್ರಾಮಸ್ಥರಿಗೆ ತಿಳಿಸಿದಾಗ ಆ ಗ್ರಾಮಸ್ಥರು ಅಲ್ಲಿಗೆ ಬಂದು ನೋಡಿದ್ರೆ ಆ ಕಲ್ಲು ಗುಂಡಲ್ಲಿ ಯಾವ ಎತ್ತು ಕೂಡ ಅಂದ್ರೆ ಹಸುವು ಕೂಡ ಅವರಿಗೆ ಕಾಣಿಸಲ್ವಂತೆ. ನಂತರ ಆ ಊರಿನ ಜನತೆಯೆಲ್ಲ ಇದು ಮಕ್ಕಳ ಕುಚೇಷ್ಟೆ ಇರಬಹುದೆಂದು ಸುಮ್ಮನಾಗ್ತಾರೆ. ಕೆಲ ದಿನಗಳ ನಂತರ ಆ ಊರಿನ ಒಬ್ಬ ವ್ಯಕ್ತಿಯ ಕನಸಲ್ಲಿ ನಂದಿ ಬಸವಣ್ಣನು ಕಾಣಿಸಿಕೊಂಡು, ನಾನು ಬಹುಕಾಲದಿಂದ ಭೀಮನ ಕುಂಡದಲ್ಲಿ ಲಿಂಗ ಸಮೇತನಾಗಿ ನೆಲೆಸಿರುವೆ, ಆದರೆ ನಾನು ಇದೀಗ ನಿಮ್ಮೂರಿನ ಗುಡ್ಡದಲ್ಲಿ ನೆಲೆ ನಿಲ್ಲಲು ಇಚ್ಛಿಸಿದ್ದೇನೆ. ನೀನು ನನ್ನನ್ನ ನಿಮ್ಮೂರಿನ ಗುಡ್ಡದ ಮಧ್ಯೆ ಪ್ರತಿಷ್ಠಾಪಿಸಿ ನನ್ನನ್ನ ಪೂಜಿಸು. ಶ್ರದ್ಧೆ ಭಕ್ತಿಯಿಂದ ನನ್ನ ಪೂಜಿಸಿದರೆ ನೀನು ಬೇಡಿದ ವರವನ್ನ ನಾನು ನಿನಗೆ ಕೊಡುವೆ ಎಂದು ಕನಸಲ್ಲಿ ನಂದೀಶ್ವರರು ಆ ವ್ಯಕ್ತಿಗೆ ಹೇಳಿದ್ದರಂತೆ. ಈ ವಿಷಯವನ್ನ ಆ ವ್ಯಕ್ತಿ ಗ್ರಾಮಸ್ಥರಿಗೆ ಹೇಳಿದಾಗ ಗ್ರಾಮಸ್ಥರೆಲ್ಲರೂ ಸೇರಿ ಭೀಮನ ಕೊಳ್ಳದಲ್ಲಿರುವಂತಹ ನಂದಿ ವಿಗ್ರಹವನ್ನ ಈ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಎಂಬ ಪ್ರತೀತಿ ಇದೆ. ಮೊದಲು ಈ ಗ್ರಾಮದ ಹೆಸರು ವಡಕನಹಳ್ಳಿ ಎಂದಾಗಿತ್ತು. ಆದರೆ ಕನಸಲ್ಲಿ ಬಂದ ನಂದಿ ಬಸವಣ್ಣನು, ನೀವು ನಿಮ್ಮ ದೇಹವನ್ನ ನನಗಾಗಿ ದಂಡಿಸಿದ್ರೆ ನಾನು ನಿಮ್ಮೆಲ್ಲರಿಗೆ ಒಳಿತನ್ನ ಮಾಡುವೆ ಎಂದು ಹೇಳಿದ್ದರಿಂದ ಈ ಊರಿಗೆ ದಂಡಗುಂಡ ಎಂಬ ಹೆಸರು ಬಂತೆಂದು ಹೇಳಲಾಗುತ್ತೆ.
ಎಸ್, ದೇವಸ್ಥಾನದ ಮೈನ್ ಕಥೆ ಏನು ಅಂತ ನಿಮ್ಗೆ ಗೊತ್ತಾಯಿತು. ಇದೀಗ ಈ ದೇವಸ್ಥಾನದ ಅರ್ಚಕರು ದೇವಸ್ಥಾನದ ಬಗ್ಗೆ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಯಾರು ಮಾನವರು ಇದ್ದಿಲ್ಲ ಆ ಟೈಮ್ನಾಗ ಪರಮಾತ್ಮ ಹೋಗಪ್ಪ ಬಸವಣ್ಣ ಕಲಿಯು ಉದ್ಧಾರ ಮಾಡು ಅಂತಂದ್ರೆ ಬಸವಣ್ಣ ಹಿಂದ ಮುಂದೆ ತುಳಿದಂತ ನೀ ಏನು ಅಂಜಬೇಡ, ನಾ ಇದ್ದಲ್ಲೇ ನಾ ಇರ್ತೀನಿ ಅಂತ ವಚನ ಕೊಟ್ಟನಂತ. ಅವಾಗ ಬಸವಣ್ಣ ನಂದಿ ಬಸವಣ್ಣ ಆಗಿ ನೀರಿಗೆ ಎಪ್ಪು ಕೊಟ್ಟು ಎತ್ತಾಗಿ ಜಗತ್ತಿಗೆ ತುಂಬ ದುಡಿದು ಇಲ್ಲಿ ನಂದಿ ಬಸವಣ್ಣ ಆಗಿ ದಂಡಗುಂಡದಲ್ಲಿ ಉದ್ಭವ ಆಗಿ ಅಂತ ಪವಾಡಿದ್ದು. ಹಂಗಂತ ಇಲ್ಲಿ ಯಾರೇ ಭಕ್ತರಿದ್ದರು ಅವ್ರು ಏನು ಬೇಡ್ಕೊಂತಾರೆ, ಯಾರೇ ಭಕ್ತರಿರಲಿ ಬೇರೆಯವ್ರಲ್ಲಿ ಅವ್ರು ಏನು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ, ಗ್ಯಾರಂಟಿ ಆ ಬಸವಣ್ಣಪ್ಪ ನಡೆಸಿಕೊಡ್ತಾನೆ ಅಂತ ಇದೊಂದೇ ಹೆಚ್ಚಿನ ಸಂಪ್ರದಾಯ ಇಲ್ಲಿ.
ಸರ್, ಇಲ್ಲಿ ಜಾತ್ರೆ ಯಾವಾಗ ನಡೀತದೆ?
ಜಾತ್ರೆ ಶ್ರಾವಣದಾಗ ಮೂರನೇ ಸೋಮವಾರ ದಿವಸ ತೇರ.
ಮೂರನೇ ಸೋಮವಾರ ತೇರು.
ಮೂರನೇ ಸೋಮವಾರ, ಸೋಮವಾರ 5 ಜನ ಬರಲಿ 4 ಜನ ಬರಲಿ, ಮೂರನೇ ಸೋಮವಾರ ತೇರು.
ವಿಶೇಷ ಪೂಜೆ ಪುನಸ್ಕಾರಗಳು ಯಾವಾಗ ಯಾವಾಗ?
ಶಿವರಾತ್ರಿಗೊಮ್ಮೆ ಮಹಾಪೂಜೆ ಆಗ್ತದೆ.
ಶಿವರಾತ್ರಿ ಮಹಾಪೂಜೆ.
ಮಹಾಪೂಜೆ ಬಂಗಾರದೆಲ್ಲ ಅಲಂಕಾರ ಪೂಜೆ ಇರ್ತದೆ. ಶ್ರಾವಣದಾಗ ತೇರಿನ ದಿವಸ ಮಹಾಪೂಜೆ ಅಲಂಕಾರ ಪೂಜೆ ಇರ್ತದೆ. ಆಯಿತು, ನಡಬರ್ಕ ರೋಜಿ ಸಾದಾ ಪೂಜೆ ಇರ್ತದೆ. ಅಭಿಷೇಕ ಅಂತ ರೋಜಿ ಅಭಿಷೇಕ ನಡೀತದೆ. ಅಭಿಷೇಕ ಭಾಳ ಇಲ್ಲಿ ಮಹತ್ವ. ಐಗಳ ಕರ್ಕದ್ 100 ಮಂದಿ ಐಗಳ ಕರ್ಕದ್ ಭಾಳ ಇಲ್ಲಿ. ಜವಳ, ದೀನ ನಮಸ್ಕಾರ, ಜ್ಯೋತಿ ಎಲ್ಲಿಂದ ಹರಿಕಿದೇವರು ಇಂದು ಕೋಟಿ ಭಕ್ತರಾರ. ಏನು ದಿನ ಖಾಲಿ ಇರಲ್ಲ. ಇವತ್ತು ಈ ಸ್ವಲ್ಪ ಸಂಕ್ರಮಣದಕ್ಕೆ ಸ್ವಲ್ಪ ಬಿಡುವಲ್ಲ. ಇಲ್ಲಿ ಬೇಡ್ಕೊಂಡವ್ರಿಗೆ ಬೇಡಿದ್ದೆ ಕೊಡ್ತಾರೆ ಬಸವಣ್ಣಪ್ಪ. ಭಾಳ ಸತ್ಗುಣವನ.
ಸರ್, ಹೊರಗಡೆ ಹೇಳಕತ್ತಿದ್ದಾರೆ ದಂಡಗುಂಡ ಅಂತೇಳಿ ಹೆಸರು ಬರ್ಲಿಕ್ಕೆ?
ಹಾಂ, ಈ ದಂಡಗುಂಡ ಇವ್ರು ನಂದಿ ಬಸವಣ್ಣ ಬ್ಯಾರೆ, ಕಲ್ಯಾಣ ಬಸವಣ್ಣಪ್ಪ ಅಲ್ಲಿ ಬಿದ್ರರಾಜ ಗಡಿಪಾರು ಮಾಡಿದಾಗ ಅವನಿಗೆ ಬಂದು ಇಲ್ಲಿ ಒಂದು ದಿವ್ಸ ರಾತ್ರಿ ಇದ್ದಂತ ಬಂದು ದಂಡು ಬಂತಪ್ಪ ಅಂತ ಹೇಳಿದ್ರೆ ಬಂದು ದಂಡೆಲ್ಲ ಗುಂಡಾಗ್ಲಿ ಅನ್ನಂತ ಕಲ್ಯಾಣ ಬಸವಣ್ಣಪ್ಪ.
ಹಾಂ.
ಅದು ದಂಡಗುಂಡ ಅಂತ ಹೆಸರು ಬಿತ್ತಂತ ವಾಡಿಕೆ ಇದು. ಇಲ್ಲಿಂದ ಕೊಡೆಕಲ್ಗೆ ಹೋಗ್ಯಾರ ಅವ್ರು ಬಸವಣ್ಣಪ್ಪರವರು, ಕಲ್ಯಾಣ ಬಸವಣ್ಣಪ್ಪ ಅವರು.
ಹಾಂ, ಅಂದ್ರೆ ಅವರು ಬಂದು ಇಲ್ಲಿ ಒಂದು
ಅವನಿಗೆ ಅದೇ ಒಂದು ದಿವಸ ವಾಸ ಮಾಡಿ ಹೋಗ್ಯಾರ ಕಲ್ಯಾಣ ಬಸವಣ್ಣಪ್ಪ ಅವರು, ಇವರು ನಂದಿ ಬಸವಣ್ಣಪ್ಪ ಅವರು.
ರೈಟ್.
ಹಿಂಗಾಗಿ ಇದು ವಾಡಿಕೆ ದಂಡಗುಂಡ ಅಂತ ಪ್ರಸಿದ್ಧ ಆಗಿದೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಾಗಣ್ಣ ಪೂಜಾರಿ, ಪ್ರಧಾನ ಅರ್ಚಕರು.
ಸರ್, ಎಷ್ಟು ವರ್ಷದಿಂದ ಮಾಡಿದ್ರಿ ಸರ್?
ನಮ್ಮ ಅಜ್ಜ ಪುಣದ ಹಿಡಿದು ಈಗಿಂದಲ್ಲ, ನಮ್ಮ ಅಜ್ಜ ಪುಣದ ಸಪ್ಪನಲ್ಲಿ ಹೋಗಿ ನಾ ಇಲ್ಲಿ ಬಂದು ನೆಂದಿನಿ, ಬೈಲು ಮಾಡಿ ಗುಡಿ ಕಟ್ಟಿ ಪೂಜೆ ಚಾಲು ಮಾಡಂತ ನಮ್ಮ ಹಿರಿಯರ ಸಪ್ಪಂದಾಗ ಹೇಳಿದ್ಮೇಲೆ ಅವೆಲ್ಲ ರೈತರಿಗೆ ಹೇಳಿದ್ಮೇಲೆ ಎಲ್ಲರೂ ಬಂದು ಹುಡುಕಟ್ಟಿಗೆ ಇಲ್ಲಿ ಉದ್ಭವ ಮೂರ್ತಿಕ್ಕನ ಇದೆಲ್ಲ ಬೈಲು ಮಾಡಿ ಊರ ಪಟ್ಟಿ ಮಾಡಿ ಗುಡಿ ಕಟ್ಟಿ ಇಲ್ಲಿ ತನಕ ಬಂದದ ಕಟ್ಟಿ ಅದು ಈಗಿಂದಲ್ಲ. ಉದ್ಭವ ಬಸವಣ್ಣ ಕಟದ ಕೇಸಿ ಇಟ್ಟು ಬಸವಣ್ಣ ಅಲ್ಲ, ಉದ್ಭವ ಅಂದರೆ ಅಷ್ಟು ಸತ್ರು. ಬಗಲಿಗೆ ಶಿವ ನೋಡು, ಶಿವನೇ ಬಸವ, ಬಸವನೇ ಶಿವ.
ಹೌದು ಸರ್.
ಬಗಲಿಗೆ ಈಶ್ವರ ನೋಡು, ಶಿವನ ಅವತಾರ.
ಹೌದು ಸರ್.
ಪಾಣಿವಾಟದ ಕುಂತಾನೆ, ಯಾವ ದೇವರು ಪಾಣಿವಾಟದ ಕುಂತಿಲ್ಲ. ಶಿವನು ಪರಮಾತ್ಮ ವಚನ ಕೊಟ್ಟದಕ್ಕೆ ಇಬ್ಬರು ಕುಂದಿರ್ಬೇಕಾಯ್ತು, ಪಾಣಿವಾಟ ಬೇಕಾಯ್ತು ಇಲ್ಲಿ. ಅದಕ್ಕಲ್ಲಿ ಪವರ್ಫುಲ್ ಅಂದ್ರೆ ಶಿವನ ಅವತಾರ.
ಹೌದು ಸರ್.
ಎಸ್ ಫ್ರೆಂಡ್ಸ್, ದಂಡಗುಂಡ ಬಸವೇಶ್ವರರ ಬಗೆಗಿನ ಒಂದಿಷ್ಟು ಮಾಹಿತಿ ಇವತ್ತಿನ ಸಂಚಿಕೆಯಲ್ಲಿ ನಾವೆಲ್ಲರೂ ತಿಳ್ಕೊಂಡ್ವಿ. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.